ಮಕ್ಕಳಿಗೆ ಬೇಸಿಗೆ ಶಿಬಿರಗಳು ಅತ್ಯಂತ ಅವಶ್ಯಕ. ಇಂತಹ ಶಿಬಿರಗಳಲ್ಲಿ ಮಕ್ಕಳು ಭಾಗವಹಿಸೋದ್ರಿಂದ ಅವರ ಕ್ರಿಯಾಶೀಲ ಹಾಗೂ ಸೃಜನಶೀಲ ವ್ಯಕ್ತಿತ್ವ ವೃದ್ಧಿಯಾಗ್ತದೆ ಎಂದು ಕವಯಿತ್ರಿ ಸವಿತಾ ನಾಗಭೂಷಣ್ ಹೇಳಿದರು. ಕಲಾವಿದ ಚನ್ನಕೇಶವ ಅವರ ನೆನಪಿನಾರ್ಥ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಭಾಂಗಣದಲ್ಲಿ ಆಯೋಜಿಸಿದ್ದ ಎಎಸ್ಕೆ ಚಲುವರಂಗ ಮಕ್ಕಳ ಬೇಸಿಗೆ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. 10 ವರ್ಷಗಳಿಂದ ಎಎಸ್ಕೆ ಚಲುವರಂಗ ಸಂಸ್ಥೆಯು ರಂಗಭೂಮಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದು 11 ಉತ್ತಮ ಪ್ರಸಿದ್ಧ ನಾಟಕಗಳನ್ನು ಪ್ರಸ್ತುತಪಡಿಸಿದೆ ಎಂದು ತಿಳಿಸಿದರು. ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷ ಬಿ ಗೋಪಿನಾಥ್ ಮಾತನಾಡಿ, ಮಕ್ಕಳು ಹೊಸ ಹೊಸ ವಿಷಯಗಳನ್ನ ಕಲಿಯೋದ್ರ ಜೊತೆಯಲ್ಲಿ ದೈಹಿಕ ಮತ್ತು ಮಾನಸಿಕವಾಗಿ ಸದೃಢ ಆಗಬೇಕು, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಉತ್ತಮ ಸಾಧನೆ ಮಾಡಬೇಕು ಎಂದು ಹೇಳಿದರು. ಇನ್ನು ಪತ್ರಕರ್ತ ಹೊನ್ನಾಳಿ ಚಂದ್ರಶೇಖರ್ ಮಾತನಾಡಿ, ಚಲುವರಂಗ ಬೇಸಿಗೆ ಶಿಬಿರಕ್ಕೆ ಕಲಾವಿದರಾದ ರಾಜೇಶ್ವರಿ ಕೊಡಗು, SF Huseni, Satish Purappemane, Lakshmi Nivasa ಧಾರಾವಾಹಿಯ ಚಂದ್ರಶೇಖರ್ ಶಾಸ್ತ್ರಿ ಇನ್ನಿತರ ಪ್ರತಿಭಾನ್ವಿತ ಕಲಾವಿದರು ಇದರಲ್ಲಿ ಭಾಗಿಯಾಗಿದ್ದಾರೆ ಎಂದು ತಿಳಿಸಿದರು.
ಮನೆಯಲ್ಲಿ ತಂದೆ ತಾಯಿಗಳು ಅವರನ್ನು ರತ್ನದಂತೆ ಜೋಪಾನ ಮಾಡಿರ್ತಾರೆ. ನಮ್ಮ ಕಾಲದ ಹೊಲಕ್ಕೆ ಕರ್ಕೊಂಡು ಹೋಗೋದು.
ಇಲ್ಲ ಅಣ್ಣ, ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ ಎಷ್ಟು ಪೋಸ್ಟರ್ಸ್ ಹಾಕ್ಬೇಕಪ್ಪ, ಎಷ್ಟು ಬ್ರೋಚರ್ಸ್ ಹಾಕ್ಬೇಕಪ್ಪ, ಏನನ್ನು ಕೇಳಿದ್ರೆ ಸರ್ ಪ್ರಿಂಟ್ ಮಾಡಿ ಕಳಿಸ್ತಾ ಇರ್ತಾರೆ. ಸೊ ಆ ರೀತಿ ಎಲ್ಲ ಆಂಗಲಲ್ಲೂ ನೀವು ನಾಟಕ ಮಾಡುವಾಗ ಬೆನ್ನಿಗೆ ಬಂದು ನಿಂತ್ಕೊಳ್ತಾರೆ. ಹೀಗೆ ನಮ್ಮ ಕಾರ್ಯಕ್ರಮಕ್ಕೆ ಸದಾ ಪೋಷಕರಾಗಿರುವಂತಹ ಶ್ರೀಯುತ ಗಣೇಶ್ ಬೇಡಿಕೆ ಅವರಿಗೆ ನಮ್ಮ ತಂಡ ಧನ್ಯವಾದಗಳನ್ನು ಹೇಳ್ತದೆ. ತೇಜಸ್ವಿ ಅವರು ಮುಂದುವರಿಸ್ತಾರೆ.
ಧನ್ಯವಾದಗಳು ಸರ್. ವೇದಿಕೆ ಮೇಲೆ ಆಸೀನ ಜೋರಾದ ಚಪ್ಪಾಳೆ ಮೂಲಕ.
ಹಾಂ, ತೆಗಿ.